ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾಗರ ಪಂಚಮಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡಿದ್ದೀರಾ. ಪಂಚಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ಈಗ ತುಂಬ ಜನ ಪೀರಿಯಡ್ಸ್ ಡೇಟ್ ಇದೆ, ನಾಲ್ಕು ದಿನ ಆಗಿದೆ, ಐದು ದಿನ ಆಗಿದೆ, ನಾವು ಪೂಜೆ ಮಾಡಬಹುದಾ ಅಂತೆಲ್ಲ ಪ್ರಶ್ನೆ ಕೇಳ್ತಾ ಇದ್ದೀರಾ. ಆದ್ರೆ ನಾಗರ ಪೂಜೆಯನ್ನ ಮಾಡಬೇಕು ಅಂದ್ರೆ ಐದು ದಿನ ಕಂಪ್ಲೀಟ್ ಆಗಿರ್ಬೇಕು. ಕೆಲವ್ರಿಗೆ ಮೂರ್ನಾಲ್ಕು ದಿನಕ್ಕೆ ಬ್ಲೀಡಿಂಗ್ ಸ್ಟಾಪ್ ಆಗಬಹುದು, ಆದ್ರೆ ಕೆಲವ್ರಿಗೆ ಆಗ್ತಾನೆ ಇರುತ್ತೆ. ಒಂದು ಸ್ವಲ್ಪನೂ ಕೂಡ ಬ್ಲೀಡ್ ಆಗ್ಬಾರ್ದು, ಪೂರ್ತಿ ಕ್ಲಿಯರ್ ಆಗಿ ಆ ನಂತರನೇ ನಾಗರ ಪೂಜೆ ಮಾಡ್ಬೇಕು, ತುಂಬಾನೇ ಶುದ್ಧವಾಗಿ ಮಾಡ್ಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಐದು ದಿನ ಕಂಪ್ಲೀಟ್ ಆಗಿ ಆರನೇ ದಿನ ಅಥವಾ ಏಳನೇ ದಿನಕ್ಕೇನೆ ನಾಗರ ಪೂಜೆಗಳನ್ನ ಮಾಡ್ಬೇಕು. ನಿಮ್ಗೇನಾದ್ರೂ ನಾಗರ ಪಂಚಮಿ ದಿನಕ್ಕೆ ಐದು ಅಥವಾ ಆರು ದಿನ ಆಗಿರತ್ತೆ, ಪೂಜೆ ಮಾಡಬಹುದಾ ಅಂತಂದ್ರೆ ಆ ದಿನ ನಿಮ್ಗೆ ಪೂಜೆ ಮಾಡಕ್ ಆಗ್ಲಿಲ್ಲ ಅಂದ್ರೂ ಕೂಡ ಯೋಚನೆ ಮಾಡ್ಬೇಡಿ. ಮಾರನೇ ದಿನ ಹತ್ತನೇ ತಾರೀಕು ಶನಿವಾರ ಷಷ್ಠಿ ಇರುತ್ತೆ. ಹಾಗಾಗಿ ಆ ದಿನ ಕೂಡ ನೀವು ನಾಗರಕಲ್ಗಳಿಗೆ ಪೂಜೆ ಮಾಡಬಹುದು, ತುಂಬಾನೇ ಒಳ್ಳೇದು. ಶನಿವಾರ ಷಷ್ಠಿ ಆಚರಣೆ ಮಾಡೋದು ಕೂಡ ತುಂಬಾ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಆದ್ರೆ ನೀವು ಷಷ್ಠಿ ಪೂಜೆ ಮಾಡ್ತೀರಾ ಅಂತ ಅಂದ್ರೆ ಬೆಳಗ್ಗೆ ಆರೂವರೆ ಒಳಗಾಗಿ ಮಾಡಿ ಮುಗಿಸ್ಕೊಂಬಿಡಿ. ಸೂರ್ಯೋದಯಕ್ಕಿಂತ ಮುಂಚೆನೆ ಮಾಡೋದು ತುಂಬಾ ಒಳ್ಳೇದು. ಆ ದಿನ ಮೊದಲನೇ ಶ್ರಾವಣ ಶನಿವಾರ ಕೂಡ ಇರುತ್ತೆ, ಹಾಗಾಗಿ ತುಂಬಾನೇ ಒಳ್ಳೇದು. ಪಂಚಮಿ ಪೂಜೆ ಮಿಸ್ ಆಯ್ತಲ್ಲ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಮಾರನೇ ದಿನ ಷಷ್ಠಿ ಪೂಜೆನೂ ಕೂಡ ನೀವು ಮಾಡ್ಕೋಬಹುದು. ಪೂಜೆ ಮಾಡೋ ವಿಧಾನ ಮಾತ್ರ ಒಂದೇ ರೀತಿನೇ ಇರುತ್ತೆ. ಪಂಚಮಿ ಪೂಜೆ ಮಾಡೋದಿಕ್ಕಾಗ್ಲಿಲ್ಲ ಅಂತ ಅನ್ನೋರು ಷಷ್ಠಿ ದಿನ ಕೂಡ ಪೂಜೆ ಮಾಡಬಹುದು. ಆದ್ರೆ ಬೆಳಗ್ಗೆ ಆರೂವರೆ ಒಳಗಾಗಿ ಪೂಜೆನ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದು. ಅಷ್ಟೇ ಅಲ್ಲದೆ ಈ ದಿನ ಹಲವು ಶುಭ ಯೋಗಗಳಿಂದ ಕೂಡಿದೆ ಅಂತ ಕೂಡ ಹೇಳಿದ್ದೀನಿ ಅಲ್ವಾ. ಆಗಸ್ಟ್ ಒಂಬತ್ತನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ತುಂಬಾನೇ ಶುಭ ಯೋಗಗಳಿಂದ ಕೂಡಿರುತ್ತೆ. ಆ ಕಾರಣದಿಂದ ಆ ದಿನ ನೀವು ಏನೇ ಒಳ್ಳೆ ಕೆಲಸಗಳನ್ನ ಪ್ರಾರಂಭ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ಮಾಡಿ. ಇವಾಗಿನಿಂದನೇ ಅದರ ತಯಾರಿನ ಮಾಡ್ಕೊಳ್ಳಿ. ಶುಕ್ರವಾರ ನೀವು ಆ ಕೆಲಸನ ಶುರು ಮಾಡಬಹುದು. ಮನೆ ಹಾಲುಕ್ಕಿಸ್ತಾ ಇದ್ದೀರಾ ಅಥವಾ ಯಾವ್ದಾದ್ರು ಹೊಸ ಕೆಲಸ, ಅಂಗಡಿಗಳು ಓಪನ್ ಮಾಡುವಂಥದ್ದು, ಏನಾದ್ರೂ ನೀವು ಬಿಸ್ನೆಸ್ ಅನ್ನ ಶುರು ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಥವಾ ಮನಿ ಸೇವಿಂಗ್ಸ್ ಅನ್ನ ಶುರು ಮಾಡ್ಬೇಕು ಅಂತಿದ್ದೀರಾ, ಮಕ್ಕಳ ಹೆಸರಲ್ಲಿ ನೀವೇನಾದ್ರೂ ಮನಿ ಸೇವಿಂಗ್ಸ್ ಮಾಡುವಂಥದ್ದಾಗಿರ್ಬಹುದು, ಅಥವಾ ನೀವು ಇನ್ನು ನೀವೇನಾದ್ರೂ ಹಬ್ಬಕ್ಕೆ ಅಂತ ಸೀರೆ, ಒಡವೆ ಅಥವಾ ಪೂಜಾ ಸಾಮಗ್ರಿಗಳು ಏನೇ ಇನ್ನೂ ತಗೊಂಡಿಲ್ಲ ಅಂದ್ರೆ ಈ ದಿನ ತಗೋಬಹುದು. ಶುಕ್ರವಾರನೂ ಇದೆ, ಜೊತೆಗೆ ಪಂಚಮಿ ತಿಥಿ ತುಂಬಾ ಒಳ್ಳೇದು. ಅದರಲ್ಲೂ ತುಂಬಾ ಶುಭ ಯೋಗಗಳಿಂದ ಕೂಡಿರುವಂತ ಈ ದಿನ ಯಾವುದೇ ಮಂಗಳಕರ ವಸ್ತುನ ಮನೆಗೆ ತಂದ್ರೂ ಕೂಡ ಅದ್ರ ಫಲ ತುಂಬಾನೇ ಒಳ್ಳೇದಾಗಿರುತ್ತೆ. ಹಾಗಾಗಿ ನಿಮ್ಮ ಶಕ್ತಿಯನುಸಾರ ಆ ದಿನ ನೀವು ಏನಾದ್ರೂ ಖರೀದಿ ಮಾಡಬಹುದು. ಒಳ್ಳೆ ವಸ್ತುಗಳನ್ನ ಖರೀದಿ ಮಾಡಿ, ಪೂಜೆಗೆ ಉಪಯೋಗ ಆಗುವಂಥದ್ದು ಅಥವಾ ನಿಮ್ಮ ಮನೆಗೆ ಉಪಯೋಗ ಆಗುವಂಥದ್ದು ಏನ್ ಬೇಕಾದ್ರೂ ನೀವು ತಗೋಬಹುದು. ಹೊಸ ಗಾಡಿಗಳಾಗಿರ್ಲಿ, ಬುಕ್ ಮಾಡೋದಾಗಿರ್ಲಿ, ತಗೊಳ್ಳೋದಾಗಿರ್ಲಿ, ಖಂಡಿತವಾಗ್ಲೂ ಒಳ್ಳೊಳ್ಳೆ ಕೆಲ್ಸನ ಆ ದಿನ ನೀವು ಮಾಡಿ. ಬರೀ ತಗೊಳ್ಳೋದು ಅಂತಾನೆ ಅಲ್ಲ, ನೀವೇನಾದ್ರೂ ದಾನ ಕೊಡೋದಾದ್ರೂ ಕೂಡ ಆ ದಿನ ನೀವು ಮಾಡೋದ್ರಿಂದ, ಹರಕೆಗಳನ್ನ ತೀರ್ಸೋದ್ರಿಂದ, ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳನ್ನ ಮಾಡಿಸೋದ್ರಿಂದನೂ ಕೂಡ ಒಳ್ಳೆ ಫಲಗಳೇ ಸಿಗುತ್ತೆ. ಆ ದಿನ ನೀವು ಮಾಡಿದಂಥ ಒಳ್ಳೆ ಕಾರ್ಯಗಳ ಫಲ ನಿಮಗೆ ತುಂಬ ಜಾಸ್ತಿನೇ ಸಿಗುತ್ತೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ, ತಪ್ಪದೇ ಈ ದಿನ ಪ್ರತಿಯೊಬ್ಬರು ಕೂಡ ನೀವೇನು ಅನ್ಕೊಂಡಿದ್ದೀರೋ ಅಂತ ಒಳ್ಳೆ ಕೆಲಸನ ಮಾಡಿ. ಆ ದಿನ ತುಂಬಾನೇ ಶುಭ ಮುಹೂರ್ತಗಳಿದೆ. ಬೆಳಗ್ಗೆ ಆರೂವರೆಯಿಂದ ಏಳುವರೆವರೆಗೂ ತುಂಬಾ ಒಳ್ಳೆ ಸಮಯ ಇದೆ. ಅದು ಬಿಟ್ರೆ ಮತ್ತೆ ಒಂಬತ್ತು ಗಂಟೆವರೆಗೂ ಕೂಡ ತುಂಬಾನೇ ಒಳ್ಳೆ ಶುಭ ಯೋಗಗಳಿರುತ್ತೆ. ಆ ಕಾರಣದಿಂದ ನೀವು ಪೂಜೆ ಮಾಡೋದಿದ್ರೆ, ಹಾಲು ಉಗ್ಸೋದಾಗಿದ್ರೆ, ಇನ್ನೂ ಸಾಕಷ್ಟು ಜನ ಆ ದಿನ ಗೃಹ ಪ್ರವೇಶಗಳನ್ನು ಕೂಡ ಇಟ್ಕೊಂಡಿದ್ದೀರಾ, ತುಂಬಾನೇ ಒಳ್ಳೇದು. ನಾವು ಕೂಡ ಒಂದು ಹೊಸ ಬಿಸ್ನೆಸ್ ಅನ್ನ ಆವತ್ತಿಂದ ಶುರು ಮಾಡ್ತಾ ಇದ್ದೀವಿ. ಯಾವ ಬಿಸ್ನೆಸ್ಸು, ಏನ್ ಮಾಡ್ತಾ ಇದ್ದೀವಿ ಖಂಡಿತವಾಗ್ಲೂ ನಿಮ್ಮೊಂದಿಗೆ ಹಂಚ್ಕೋತೀನಿ. ಅದರ ಜೊತೆಗೆ ಇನ್ನೊಂದು ಹೊಸ ಚಾನಲ್ ಕೂಡ ಶುರು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನನ್ನ ಈ ಚಾನಲನ್ನು ತುಂಬಾನೇ ಪ್ರೋತ್ಸಾಹದಿಂದ ತುಂಬ ಚೆನ್ನಾಗಿ ಬೆಳೆಸಿದ್ದೀರಾ. ಅದೇ ರೀತಿ ನನ್ನ ಇನ್ನೊಂದು ಚಾನಲ್ಗೂ ಕೂಡ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸಿಗುತ್ತೆ ಅಂತ ನಂಬಿದ್ದೀನಿ. ಇನ್ನೊಂದು ವ್ಲಾಗ್ ಚಾನಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಕಷ್ಟು ಜನ ನನ್ನ ಕೆಲಸದ ಬಗ್ಗೆ ಪ್ರಶ್ನೆ ಕೇಳ್ತಾ ಇರ್ತೀರಾ. ಯಾಕೆ ಅಂತಂದರೆ ಮನೆಯಲ್ಲಿ ಟೈಲರಿಂಗ್ ಕೆಲಸ ಮಾಡುವಂಥವ್ರಾಗಿರ್ಬಹುದು, ಅಥವಾ ವರ್ಕಿಂಗ್ ವುಮೆನ್ಗಳೇ ಆಗಿರಬಹುದು, ಒಂದು ಟೈಮ್ ಮ್ಯಾನೇಜ್ಮೆಂಟ್ ಆಗಿರಲಿ, ಮತ್ತು ಬಿಸ್ನೆಸ್ಸನ್ನು ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದಾಗಿರಲಿ, ಅದರಲ್ಲಿರುವಂಥ ಸಾಕಷ್ಟು ಡೌಟ್ಗಳು, ಟಿಪ್ಸ್ಗಳು ಇದ್ರ ಬಗ್ಗೆ ಕೇಳ್ತಾ ಇರ್ತೀರ. ನನ್ನ ಈ ಮೊದಲನೇ ಚಾನಲ್ನಲ್ಲಿ ಬರೀ ಪೂಜಾ ಮಾಹಿತಿಗಳನ್ನು ಶೇರ್ ಮಾಡ್ತಾ ಇರೋದ್ರಿಂದ ಬೇರೆ ರೀತಿ ವಿಡಿಯೋಗಳನ್ನ ಹಾಕಿದಾಗ ಅದಕ್ಕೆ ಅಷ್ಟೊಂದೇನು ವ್ಯೂಸ್ ಬರೋದಿಲ್ಲ. ಆ ಕಾರಣದಿಂದ ನಿಮಗೆ ಸಾಕಷ್ಟು ಕೆಲಸದ ಬಗ್ಗೆ ಆಗಿರಲಿ, ಮನೆ ಬಗ್ಗೆ ಆಗಿರಲಿ, ಆರೋಗ್ಯದ ಬಗ್ಗೆ ಸಾಕಷ್ಟು ಟಿಪ್ಸ್ಗಳನ್ನು ಕೂಡ ಶೇರ್ ಮಾಡ್ಕೋಬಹುದು. ನಾನು ಒಂದು ಟೈಮ್ ಮ್ಯಾನೇಜ್ಮೆಂಟ್ ಆಗಿರಬಹುದು, ಮನೆ ಕೆಲಸ, ಅಂಗಡಿ ಕೆಲಸ, ಅದ್ರ ಜೊತೆಗೆ ನನ್ನ ಯೂಟ್ಯೂಬ್ ಕೆಲಸ, ಇದನ್ನೆಲ್ಲ ಹೇಗೆ ಬ್ಯಾಲೆನ್ಸ್ ಮಾಡ್ತೀನಿ. ಮತ್ತು ಕೆಲವ್ರಿಗೆ ವ್ರತಗಳು, ಪೂಜೆಗಳನ್ನು ತಿಳಿಸ್ಕೊಟ್ಟಾಗ ಮನೇಲಿರುವಂಥ ಹೆಂಗಸರಿಗೇನೆ ಟೈಮ್ ಸಿಗೋದಿಲ್ಲ ಇಷ್ಟೆಲ್ಲ ಮಾಡೋದಕ್ಕೆ. ಇನ್ನು ಕೆಲಸಕ್ಕೆ ಹೋಗೋರು, ಈ ರೀತಿ ಯೂಟ್ಯೂಬ್ ಕೂಡ ಮಾಡ್ಕೊಳ್ಳೋವಂಥವ್ರು ಇದನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಕೂಡ ಇರುತ್ತೆ ಅಲ್ವಾ? ಇದನ್ನೆಲ್ಲ ಶೇರ್ ಮಾಡ್ಕೊಳ್ಳೋದ್ರಿಂದ ಇನ್ನಷ್ಟು ಜನಕ್ಕೆ ಮೋಟಿವೇಟ್ ಆಗಬಹುದು. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ನಾವು ಏನಾದರೂ ಮಾಡಬೇಕು ಅನ್ನೋಂಥ ಆಸೆ ನಿಮ್ಮಲ್ಲೂ ಕೂಡ ಬರಬಹುದು. ಯಾಕಂದರೆ ದೇವರು ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಟ್ಯಾಲೆಂಟನ್ನು ಕೊಟ್ಟೇ ಇರ್ತಾರೆ. ಅವರಿಂದ ಅಂದರೆ ನಮ್ಮಿಂದ ಏನೋ ಒಂದು ಕೆಲಸ ಆಗಬೇಕು ಅನ್ನೋ ಕಾರಣಕ್ಕೆ ನಮ್ಮನ್ನು ಸೃಷ್ಟಿ ಮಾಡಿರ್ತಾರೆ. ಏನೂ ಮಾಡದೆ ಸುಮ್ಮನೆ ಹೀಗೆ ಬಂದು ಹಾಗೋಗೋದ್ರಿಂದ ಏನು ಅರ್ಥ ಇರುತ್ತೆ ಹೇಳಿ ಅಲ್ವಾ? ಹಾಗಾಗಿ ಒಂದಷ್ಟು ವಿಚಾರಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮ್ಮೊಂದಿಗೆ ಹಂಚ್ಕೋಬೇಕು ಅನ್ನೋ ಕಾರಣಕ್ಕೆ ಇನ್ನೊಂದು ಚಾನಲನ್ನು ಶುರು ಮಾಡ್ತಾ ಇದ್ದೀನಿ. ಇದೇ ವಾರ ನಿಮಗೆ ಹೊಸ ಚಾನಲ್ ಕೂಡ ಸಿಗುತ್ತೆ. ಖಂಡಿತವಾಗ್ಲೂ ಅದಕ್ಕೂ ಇದೇ ರೀತಿ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಇದೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?